ವೈದ್ಯ ಪ್ರವೀಣ್ ವಿರುದ್ಧ ಸಾರ್ವಜನಿಕರಿಂದ ತರಾಟೆ. ಲಿಂಗದಹಳ್ಳಿ ಸಾರ್ವಜನಿಕ ಆಸ್ಪತ್ರೆಯ ಗೋಳು ಕೇಳುವವರು ಯಾರು? ಸಮಯಕ್ಕೆ ಸರಿಯಾಗಿ ಬಾರದ ಆಂಬ್ಯುಲೆನ್ಸ್. ಎಸ್ ವೀಕ್ಷಕರೇ, ಪಾವಗಡ ತಾಲೂಕಿನ ಲಿಂಗದಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಾರ್ವಜನಿಕರಿಂದ ಆಸ್ಪತ್ರೆಗೆ ಬೀಗ ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇವತ್ತು ಬೆಳಗ್ಗೆ ಸುಮಾರು 6:30ರ ಸಮಯದಲ್ಲಿ ಪೆನ್ನವೋಬನಹಳ್ಳಿ ಗ್ರಾಮದ ನರಸರೆಡ್ಡಿ ಅನ್ನುವರಿಗೆ ಹಾವು ಕಚ್ಚಿ ಲಿಂಗದಹಳ್ಳಿ ಗ್ರಾಮದ ಪ್ರಾಥಮಿಕ ಚಿಕಿತ್ಸೆ ಕೇಂದ್ರಕ್ಕೆ ಕರೆತಂದಾಗ ಆಸ್ಪತ್ರೆಯಲ್ಲಿ ಯಾರೂ ಇಲ್ಲದೆ ರೋಗಿಯ ಕಡೆಯವರು ಕಂಗಾಲಾಗಿದ್ದಾರೆ. ಪಕ್ಕದ ಊರಿನವರಾದ ಡಾಕ್ಟರ್ ಪ್ರವೀಣ್ ಅವರಿಗೆ ಕರೆ ಮಾಡಿದ್ರೆ ಸರಿಯಾದ ಪ್ರತಿಕ್ರಿಯೆ ಕೊಡದೆ ನಿರ್ಲಕ್ಷಿಸಿದ್ದಾರೆ. ಇದನ್ನ ಅರಿತು ರೋಗಿಯ ಕಡೆಯವರು 108ಗೆ ಕರೆ ಮಾಡಿದ್ರೆ ಅವರೂ ಸಹ ಸರಿಯಾಗಿ ಸ್ಪಂದಿಸದೇ ಇರುವುದರಿಂದ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಇಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯ ಪ್ರವೀಣ್ ರವರು ಸ್ಥಳೀಯರಾಗಿರುವ ಕಾರಣ ತಮ್ಮ ವೃತ್ತಿಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಆರೋಪಿಸಿದ್ದಾರೆ. ಸಾರ್ವಜನಿಕರ ಆಕ್ರೋಶಕ್ಕೆ ಸ್ಥಳಕ್ಕೆ ಬಂದ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನಾಗೇಶ್ ರವರು ಎಲ್ಲ ಮಾಹಿತಿಯನ್ನ ಪರಿಶೀಲಿಸಿದ್ದೇನೆ, ತಪ್ಪಿತಸ್ಥರ ವಿರುದ್ಧ ಕೂಡಲೇ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ತಿಳಿಸಿದರು. ಏನೇ ಆಗಲಿ, ಇನ್ನಾದರೂ ಗಡಿ ತಾಲೂಕಿನ ಆರೋಗ್ಯ ಕಾಪಾಡುವಲ್ಲಿ ಶಾಸಕರು ಗಮನ ವಹಿಸಬೇಕು ಅಂತ ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ.
ಮಾವನಿಗೆ ಬೆಳಗ್ಗೆ ಒಂದು 6:30 ಸುಮಾರಿಗೆ ಒಂದು ಹಾವು ಕಚ್ಚಿತ್ತು ಸರ್. ನಮ್ಮ ಮಾವನಿಗೆ 6:30, 6:45.
ಬೆಳಗಿನ ಜಾವ?
ಬೆಳಗಿನ ಜಾವ ಸರ್.
ಓಕೆ.
ನಮ್ಮ ಮಾವರು, ನನ್ನ ಅಳಿಯನು, ನಮ್ಮ ತಾಯಿ ಅವರು ಟ್ರೀಟ್ಮೆಂಟ್ಗೆ ಕರ್ಕೊಬಂದ್ರು ಸರ್ ಇಲ್ಲಿಗೆ.
ಈ ಹಾಸ್ಪಿಟ್ಲಿಗೆ?
ಈ ಹಾಸ್ಪಿಟ್ಲಿಗೆ ಕರ್ಕೊಬಂದರು. ಕರ್ಕೊಬಂದರೆ ನಾನು ಸ್ವಲ್ಪ ಲೇಟಾಗಿ ಬಂದೆ ಸರ್. ನಾನು ಫೋನ್ ಮಾಡಿದ್ರು, ನಾನು ಲೇಟಾಗಿ ಬಂದಾಗ ಆಂಬುಲೆನ್ಸ್ 108ಗೆ ಫೋನ್ ಮಾಡಿದ್ದೆ.
ಓಕೆ.
ಅಷ್ಟೊತ್ತಿಗಾಗಲೇ ಯಾರೋ ಇವರು ಸಿಸ್ಟರ್ ಏನೋ ಶಿಲ್ಪ ಮೇಡಮ್ ಅಂತೆ ಮಾಡಿದ್ರಂತೆ. ಸರ್ ಹಿಂಗೆ ಮಾಡಿದ್ರು, ನಮಗೆ ಗೊತ್ತಿಲ್ಲ ಮೇಡಮ್ ಅಂತಂದೆ ನಾನು. ಬಂದೀಗ ಸರ್ ಇಲ್ಲ ಹಿಂಗೆ ಮಾತಾಡ್ತಾ ಇದ್ದೆ ನಾನು, ಅಲ್ಲಿ ಆಂಬುಲೆನ್ಸ್ ಕಾಣಿಸ್ತು. ಸರ್ ಮೇಡಮ್ ಇಲ್ಲೇ ಆಂಬುಲೆನ್ಸ್ ಐತೆ, 7 ವಾರ ಆಗೈತೆ, ಅರ್ಧ ಗಂಟೆ ಆಗೈತೆ ಹಾವು ಕಚ್ಚಿ, ಏನು ಮೇಡಮ್ ಅಂತಂದ್ರೆ, ಇಲ್ಲ ಆಂಬುಲೆನ್ಸ್ ಇಲ್ಲೇ ಇಲ್ಲ ಅಂತಂದ್ರು ಸರ್. ಇಲ್ಲ ಮೇಡಮ್ ಆಂಬುಲೆನ್ಸ್ ಪಕ್ಕದಾಗೆ ಇದ್ದೀನಿ ನಾನು, ಇಲ್ಲೇ ಐತಲ್ಲ ಅಂದ್ರೆ ಮತ್ತೆ ಇರಿ ಸರ್ ಅಂತೇಳಿ ಯಾರಿಗೋ DHOಗೂ ಯಾರಿಗೋ ಸರ್ ಅವರು ಕಾನ್ಫರೆನ್ಸ್ ಹಾಕಿದ್ರು, ಮಾತಾಡ್ರಿ ಅಂತೇಳಿ. ಸರಿ ಆಯಿತು ಮಾತಾಡ್ತೀನಿ ಅಂತೇಳಿ ಅವ್ರಿಗೆ, ಸರ್ ಹಿಂಗೆ ಐತೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗೈತೆ, ಹಾವು ಕಚ್ಚಿ ಸತ್ತೋದ್ರೆ ಯಾರು ಸರ್ ಜವಾಬ್ದಾರಿ ಅದಕ್ಕೆ, ಏನು ಸ್ವಲ್ಪ ರೆಸ್ಪಾನ್ಸೇ ಇಲ್ಲಲ್ಲ ಸರ್ ನಿಮಗೆ ಅಂತ. ಇಲ್ಲ ಆಂಬುಲೆನ್ಸ್ ಬರ್ತಾಯ್ತಪ್ಪ ಅಂದ್ರು. ಸರ್ ಆಂಬುಲೆನ್ಸ್ ಪಕ್ಕದಾಗ ಇದ್ದೀನಿ ನಾನು. ಇಲ್ಲ ರೀ ಆಂಬುಲೆನ್ಸ್ ನಿಮ್ದೊಳಗಿಲ್ಲ ಅಂತಂದ್ರು. ಇಲ್ಲ ಸರ್ ಆಂಬುಲೆನ್ಸ್ ಪಕ್ಕದಾಗ ಐತೆ ಅಂತಂದೆ ನಾನು. ಇಲ್ಲ ಕೋಟ್ಗುಡಿದ್ದ ಬರ್ತೈತೆ ಅಂದ್ರು. ಏನ್ ಸರ್ 1 ಗಂಟೆ ಮುಕ್ಕಾಲು ಗಂಟೆ 1 ಗಂಟೆ ಆಗೈತಲ್ಲ, ಹಾವು ಕಚ್ಚಿದ್ರೆ ಮನುಷ್ಯರು ಇರ್ತಾರೆ ಸರ್ ಅಲ್ಲಿ ಅಷ್ಟರವರೆಗೂ? ಸ್ವಲ್ಪ ಇದೆ ಇದೆ ನಿಮಗೆ ಕರುಣೆ ಬೇಡ ಸರ್ ನಿಮಗೆ?
ಈಗ ನೀವು ಇದನ್ನ ಯಾರ ಗಮನಕ್ಕೆ ತಂದ್ರಿ ಸರ್ ಇದನ್ನ?
ಸರ್ ನಾವು 108ಗೆ ಫೋನ್ ಮಾಡಿದ್ವಿ ನಾವು.
108ಗೆ ಫೋನ್ ಮಾಡಿದ್ರಿ?
ಫೋನ್ ಮಾಡಿದ್ರಿ.
ಓಕೆ.
108ಗೆ ಫೋನ್ ಮಾಡಾಗ ಕಾನ್ಫರೆನ್ಸ್ ಹಾಕಿದ್ರು ಅವರು. ಕಾನ್ಫರೆನ್ಸ್ ಆದಾಗ ಅವ್ರು ಏನಂದ್ರು ಸರ್, ಅವರು ನೋಡಪ್ಪ, ಬರೋದು ಲೇಟ್ ಆಗ್ತತೆ, ನಿಮ್ಗೆ ಏನಾನ ಇಷ್ಟ ಇಲ್ಲ ಅಂದ್ರೆ ಬೇರೆ ಕಡೆಗೆ ತಗೊಂಡು ಹೋಗ್ರಿ ಅಂತ. ಅಲ್ಲ ಸರ್.
ಯಾರು ಹೇಳಿದ್ದಿ ಮಾತು?
ಅವ್ರು ಯಾರೋ ಸರ್, ಇವರು DHO ಏನಿರ್ಬೇಕು ಸರ್, ಕಾನ್ಫರೆನ್ಸ್ ಆಗ್ದಾಗ.
5 ಇಂದ 6 ಇಯರ್ ನನ್ನ ಮಗಳದು.
ನಿಮ್ಮ ಮಗಳು?
ಆ ಮಗಳದು ಟ್ರೀಟ್ಮೆಂಟಿಗೆ ಕರ್ಕೊಂಬಂದಿದ್ದೆ. ವಾಮಿಟ್ ಆಗಿದೆ ರೂಮಲ್ಲಿ, ನನ್ನ ಹತ್ರನೇ ಕ್ಲೀನ್ ಮಾಡಿಸಿದಾರೆ.
ಯಾರು ಕ್ಲೀನ್ ಮಾಡಿಸಿದ್ದು?
ಇವರೇ ನರ್ಸಗಳು ಡಾಕ್ಟ್ರು.
ನಿಮ್ಮ ಹತ್ರ ಕ್ಲೀನ್ ಮಾಡಿದಾರೆ?
ನಾನೇ ಕ್ಲೀನ್ ಮಾಡ್ಕೊಟ್ಟಿದ್ದೀನಿ.
ನಾನೇ ಬಂದು ಬಾಗಿಲು ತೆಗೆಸಿ, ಪೇಷಂಟ್ ತೊಂದರೆ ಆಗ್ತದೆ ತೆಗೀರಿ, ಬೇಕಾದ ಧರಣಿ ಕುತ್ಕೊಂಬನ, ನಮ್ಗೆ ಬೇಕಾದ ನ್ಯಾಯ ಒದಗಿಸುವಂಗೆ ಬಿಟ್ಕೊಡೋದು.
ಸರ್
ಸಾರ್ವಜನಿಕ ಆಸ್ತಿ ಬೀಗ ಹಾಕೋದು ಚೆನ್ನಾಗಿರಲ್ಲ ಅಂತ ನಾನೇ ತೆಗ್ಸಿರೋದು.
ಸರ್, ಒಂದೇ ಮಾತು ನಾವು.
ನಾನು ಬೆಲೆ ಕೊಟ್ಟು ತೆಗೆದು ಆ ಸಿಸ್ಟರ್ದು ಅವ್ರದ್ದೇನು ಪಾಪ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಬ್ಲಡ್ ಅದು ಚೆಕ್ ಮಾಡೋರು ಅವರು ಪರವಾಗಿಲ್ಲ, ಒಳ್ಳೇದೇ. ಇವಾಗ ಜವಾಬ್ದಾರಿ ಯಾರಿಗಿರ್ಬೇಕು ಹೇಳಿ ಸರ್?
ಡಾಕ್ಟರ್ಗೆ ಇರ್ಬೇಕು.
ಡಾಕ್ಟ್ರ್ ಆಮೇಲೆ THO ಹೇಳ್ಬೇಕು, THO DHO ಕಳಿಸ್ಬೇಕು. ಅವ್ನು ದಾನ ಇಲ್ಲಿ 1 ಇಯರ್ ಇದು 25 ಸುತ್ತೊಳಗೂ ಒಂದು ಆಂಬುಲೆನ್ಸ್ ಬೇಕೇ ಬೇಕು. ಇಲ್ಲಿ ಅವಲೇ ಒಂದು 8 ವರ್ಷ ಕೆಳಗೆ ನಾವು ಧರಣಿ ಕುತ್ಕೊಂಡು ತಿರುಮಲಿಗೆ ಹೋಗ್ತದೆ ಅಂತ ಹೇಳೋ ಹೊತ್ತಿಗೆ ಇಲ್ಲೇ ನಿಲ್ಲಿಸಿದ್ರು. ಅಲ್ಲಿ ಕ್ವಾರ್ಟರ್ಸ್ ಕೂಡ ಕೊಟ್ಟಿದ್ವಿ. ಯಾರಿಗೆ? ಆಂಬುಲೆನ್ಸ್ ಇರೋ ಅವ್ರಿಗೆ.
ಆಂಬುಲೆನ್ಸ್ ಅವ್ರಿಗೆ. ಈ ಆಂಬುಲೆನ್ಸ್ ಎಲ್ಲಿದೆ?
ಕೆಟ್ಟು ಹೋಗಿ ಅಲ್ಲಿ ನಿಂತೈತಂತೆ. ಅದು ಸರಿ ಮಾಡ್ಸಕ್ಕೆ ಎಷ್ಟು ದಿನ ಬೇಕು?
ಸರ್, 2 ತಿಂಗಳಾಗಿತ್ತು ಕೆಟ್ಟೋಗಿ.
ಓಕೆ.
ನೆಕ್ಸ್ಟ್.
ಡೆಫಿನೆಟ್ಲಿ ಯಾರು ಬೇಜವಾಬ್ದಾರಿಯಿಂದ ಕೆಲಸ ಮಾಡದೇ ಇದ್ದರೆ ಅವ್ರ ಮೇಲೆ ಕ್ರಮ ತಗೊತೀವಿ. ಇದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ. ಆಮೇಲೆ 108 ಆಂಬ್ಯುಲೆನ್ಸ್ ಅವರು ಯಾರು ಬಂದಿಲ್ವೋ, ಅವ್ರು ಯಾರು ಡ್ರೈವರು ಡ್ಯೂಟಿಯಲ್ಲಿದ್ದರೋ ಆ ಏಜೆನ್ಸಿ ಮುಖಾಂತರ ಅವ್ರನ್ನ ರೀಚಾಗಿ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ತೀವಿ. ಹಾಗೇ ಹೊಸ ಆ್ಯಂಬುಲೆನ್ಸ್ನ ಒಂದು ಇಲ್ಲೇ ಇರೋಕ್ಕೆ ವ್ಯವಸ್ಥೆ ಮಾಡ್ತೀವಿ.